ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ವಿಜಯಪುರದ ಮಹಿಳಾ ಪೊಲೀಸ್ ಠಾಣೆಗೆ ಗೋರಮ್ಮ ಲೋಣಿ ಅನ್ನೋರು ಒಂದು ಬಂದು ಕಂಪ್ಲೇಂಟನ್ನು ಕೊಡ್ತಾರೆ ಅವರ ಮಗಳಾದಂತಹ ಸುಜಾತ ಸವಿತಾ ಅನ್ನೋರು ಎರಡು ಸಾವಿರದ ಹದಿನೇಳರಲ್ಲಿ ರಾಜಶೇಖರ್ ಶಿರ್ಷಾಡ್ ಅನ್ನೋರ ಜೊತೆಗೆ ಮದುವೆ ಆಗಿರುತ್ತೆ ಇಬ್ಬರು ಗಂಡು ಮಕ್ಕಳನ್ನು ಕೂಡ ಇದ್ದಾರೆ ಮದುವೆ ಸಂಬಂಧ ಸಂದರ್ಭದಲ್ಲಿ ಬೆಳ್ಳಿ ಬಂಗಾರ ಆಭರಣಗಳನ್ನ ಕೊಟ್ಟಿದ್ದೀವಿ ಅಂತಂತ ಹೇಳ್ತಾರೆ ಮಕ್ಕಳು ಹುಟ್ಟಿದಾದ್ಮೇಲೂ ಕೂಡ ನಾವು ಏನು ಗಂಡನಿಗೆ ಮತ್ತೆ ಗಂಡನ ಕೊಟ್ಟಿದ್ದೀವಿ ಅವರಿಗೆ ಪದೇ ಪದೇ ಮಾನಸಿಕ ಕಿರುಕುಳ ಮತ್ತು ಏನು ದುಡ್ಡಿನ ವಿಚಾರ ಮತ್ತು ಬಂಗಾರದ ವಿಚಾರದಲ್ಲಿ ಸೊಸೆಗೆ ತೊಂದರೆ ಕೊಡ್ತಾ ಇದ್ರು ಅಂತಂತೇಳಿ ಪದೇ ಪದೇ ಕಿರಿಕಿರಿಗಳು ಮತ್ತು ಜಗಳಾಗಿರುವಂಥ ಹಿನ್ನೆಲೆಯೂ ಕೂಡ ಇತ್ತು ಅಂತಂತ ಹೇಳಿದ್ದಾರೆ ದಿನಾಂಕ ಇಪ್ಪತ್ತೆಂಟನೇ ತಾರೀಕು ಈ ರಾಜಶೇಖರ್ ಶಿರ್ಷಾಡ್ ಮತ್ತು ಅವರ ಜೊತೆ ಇದ್ದಂತಹ ಅವರ ತಮ್ಮ ತಮ್ಮನ ಹೆಂಡತಿ ನಾದಿನಿ ಮತ್ತು ಅತ್ತೆ ಎಲ್ಲರೂ ಕೂಡ ಮನೆಯಲ್ಲಿದ್ದಾಗ ಜಗಳವಾದಾಗ ಆ ಸಂದರ್ಭದಲ್ಲಿ ತಮ್ಮ ಮಗಳನ್ನು ಕುತ್ತಿಗೆಯನ್ನು ಯಾವುದೋ ಒಂದು ವಸ್ತುವಿನಿಂದ ಹಿಚ್ಚಿಕ್ಕಿ ಅಥವಾ ಸ್ಟ್ಯಾಂಗ್ಯುಲೇಷನ್ ಮಾಡಿ ಕೊಲೆ ಮಾಡಿದ್ದಾರೆ ಅಂತಂತೇಳಿ ಒಂದು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದ್ದಾರೆ ಆ ಹಿನ್ನೆಲೆಯಲ್ಲಿ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ ನೂರ ಎಂಬತ್ತೆರಡು ಬಾರಿ ಇಪ್ಪತ್ತೈದು ಅಂದ್ರೆ ಸೆಕ್ಷನ್ ಏಯ್ಟಿ ಫೈವ್ ಮತ್ತು ಒನ್ ನಾಟ್ ತ್ರೀ ರೆಡ್ ವಿತ್ ಒನ್ ನೈಂಟಿ ಬಿ ಎನ್ ಎಸ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ ಈಗಾಗಲೇ ಈ ಪ್ರಕರಣದಲ್ಲಿ ಎರಡನೇ ಆರೋಪಿಯಾದಂಥ ಅಂದರೆ ಮೈದನನಾದಂಥ ಭಾವನ ಮೈದನಾದಂಥ ಶರಣ್ ಕುಮಾರ್ ಶುಭಾಷ್ ಇರ್ಷಾಡ್ ಅನ್ನೋ ನನ್ನ ಪೊಲೀಸರು ಕಸ್ಟಡಿಗೆ ತೊಗೊಂಡು ವಿಚಾರಣೆಯನ್ನು ಒಳಪಡಿಸಿದ್ದಾರೆ ಇನ್ನೂ ಪ್ರಕರಣ ತನಿಖೆಯ ಹಂತದಲ್ಲಿದೆ ಪೋಸ್ಟ್ ಮಾರ್ಟಮೂ ಕೂಡ ನಡೀತಾ ಇದೆ ಸೋಪಾ ಆಫೀಸರ್ಸಿಗೂ ಕೂಡ ವಿಸಿಟ್ ಮಾಡಿದ್ದಾರೆ ಆದಷ್ಟು ಬೇಗನೆ ಈ ಪ್ರಕರಣಕ್ಕೆ ಒಂದು ಲಾಜಿಕಲ್ ಎಂಟನ್ನು ಪೊಲೀಸರು ಮಾಡ್ತಾರೆ ಸರ್ ಆರೋಪಿ ಪತ್ತೆ ಆಗಲಿಲ್ಲ ಸರ್ ಥ್ಯಾಂಕ್ ಯು ಆರೋಪಿ ಪತ್ತೆ ನಡೀತಾ ಇದೆ ಈಗಾಗಲೇ ಒಬ್ಬ ಆರೋಪಿ ನಮ್ಮ ಕಸ್ಟಡಿಯಲ್ಲಿದ್ದಾನೆ ಆ ಆರೋಪಿಯನ್ನು ವಿಚಾರಣೆ ಮಾಡ್ತಾ ಇದ್ದಾರೆ ಏನೇನಾಯಿತು ಅಂತೇಳಿ ಸೀರೀಸ್ ಆಫ್ ಇವೆಂಟ್ಸು ಅದೇ ರೀತಿ ಉಳಿದಂಥ ಆರೋಪಿಗಳನ್ನು ಕೂಡ ಕ ತಪ್ಪಿಸ್ಕೊಂಡಿದ್ದಾರೆ ಆದಷ್ಟು ಬೇಗ ಅವರನ್ನು ಕೂಡ ಪತ್ತೆ ಮಾಡಲಾಗುತ್ತೆ